ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳಿ.
ಸರ್, ನಮಸ್ತೆ.
ಹಾಂ.
ನಮಗೊಂದು Maruti Suzuki Omni Van ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸರ್, ಸೇಲ್ಗಿದೆ ಅಂತ ವಾಟ್ಸಪ್ಪಿಗೆ ಫೋಟೋ ಹಾಕಿದ್ರಿ.
ಸರಿ ಸರ್.
ಏನೈತೆ ರೀ ಮಾಡಲು?
Sir, 2011 December end.
2011 ಮಾಡಲ್ ಐತ್ರಿ, ಡಿಸೆಂಬರ್ ಎಂಡು.
ಹಾಂ.
ಓಕೆ, ಓನರ್ ಎಷ್ಟಾಗಿದ್ದಾರೆ ತಾವು ಗಾಡಿಗೆ?
3 ಓನರ್ ಆಗೈತೆ, ಮೂರನೇ ಓನರ್.
ಓಕೆ, ರನ್ನಿಂಗಲ್ಲಿ ಎಷ್ಟು ಆಗೈತೆ ಸರ್ ಗಾಡಿ ಕಿಲೋಮೀಟ್ರ್ ಓಡಿರೋದು?
ಸರ್, ಅದು ರನ್ನಿಂಗು 1,40,000 ಎಷ್ಟು ಓಡಿರ್ಬೇಕು ಅದು.
ಓಕೆ, ಅರೌಂಡ್ ಅಲ್ಲಿ ತನಕ ಓಡೈತೆ ರೀ ನಿಮಗೆ ಗ್ಯಾಸ್ ಮ್ಯಾಗ?
ಹಾಂ.
ಹ್ಞೂ, ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟ ಬ್ಯಾಕ್ ಸೈಡ್ ಅದ ಸ್ಟೇಪ್ನಿ ಐದು ಟೈರ್ ಯಾವ ಥರ ಇಟ್ಟಿದ್ದೀರ?
ಅದು ಒಂದು 60% ಐತೆ.
ಸ್ಟೇಪ್ನಿ ಐತಲ್ಲ ರೀ ಅದ್ರ ಜೊತೆಗೆ?
ಹಾಂ, ಸ್ಟೆಪ್ನಿನೂ ಐತೆ, 60% ಮೇಲೆ ಐತೆ, ಏನು ತೊಂದರೆ ಇಲ್ಲ.
ಹ್ಞೂ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಇಟ್ಕೊಂಡಿರಿ?
ಸರ್, ಗಾಡಿ ಇಂಜಿನಲ್ಲಿ 8 ಜನ ಹಾಕ್ಕೊಂಡು ಹೋದ್ರೂ ಟಾಪ್ ಆ್ಯಂಡ್ ಟಾಪಲ್ಲಿ ಹೋಯ್ತದೆ. ಅಂದರೆ ನಮ್ಗೆ ಸ್ವಲ್ಪ ಏನೋ ಮನಿ ಪ್ರಾಬ್ಲಮ್ ಇರೋದ್ರಿಂದ ಸೇಲ್ ಮಾಡಬೇಕು ಅಂತಿರೋದು ಅಷ್ಟೇ. ಇನ್ನು ಅದು ಬಿಟ್ಟರೆ ಗಾಡಿ ಬಗ್ಗೆ ಏನು ಮಾತಾಡೋಂಗಿಲ್ಲ, ಚೆನ್ನಾಗೈತೆ ಕಂಡೀಷನ್ ಎಲ್ಲ.
ಓಕೆ ಸರ್, ಇಂಜನ್ ಬಂದುಬಿಟ್ಟು MPFI engine ಅಲ್ಲ ಇದು?
ಹಾಂ ಸರ್.
ಓಕೆ, ಇವಾಗ ಶಿವಲ್ ಇಂಜನ್ ಇರೋದು?
ಹಾಂ, ಮಾಮೂಲಿ ಅದೇ.
ಇಲ್ಲ, ಕೆಲಸ ಆಗಿಲ್ಲ ರೀ ಇಂಜನ್ ಅಂತೂ?
ಇಲ್ಲ ಇಲ್ಲ ಸರ್, ಇಂಜಿನ್ ಕೆಲಸ ಏನು ಏನು ₹1 ಕೆಲಸ ಮಾಡಿಸಿಲ್ಲ.
ಹ್ಞೂ ಹ್ಞೂ
ಶೋರೂಮ್ ಕಂಡೀಷನ್ ಏನಿತ್ತು ಇಂಜಿನ್ ಅದೇನೆ.
ಹ್ಞೂ ಹ್ಞೂ
ಸಣ್ಣ ಪುಟ್ಟ ಹಾಳುಮೂಳು ಇರ್ತದೆ, ಅದು ಬಿಟ್ಟರೆ ಇನ್ನು ಬೇರೆ ಏನಿಲ್ಲ.
ಓಕೆ, ಇವಾಗ ಗಾಡಿ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್ ಆಗಿರ್ಬೋದು?
ಇಲ್ಲ ಇಲ್ಲ, ಆ ಥರ ಯಾವುದಿಲ್ಲ ಸರ್.
ಈ ಥರನೂ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ?
ಇಲ್ಲ ಇಲ್ಲ, ಕೇಸು ಆಕ್ಸಿಡೆಂಟ್ ಯಾವುದಿಲ್ಲ.
ಓಕೆ ಸರ್, 5 ಸೀಟ್ರ್ ಐತ್ರಿ, 7+1 8 ಸೀಟ್ರ್ ಇದು?
ಇದು ಒಂದು ನಿಮಿಷ ಸರ್, ನೋಡ್ತೀನಿ ಹಂಗೆ ಇರಿ ಸರ್.
ಓಕೆ.
ಸರ್, ಇದು 5 ಸೀಟರು.
5 ಸೀಟ್ರ್ ಐತ್ರಿ?
ಹಾಂ.
ಓಕೆ, ಫ್ಯೂಲ್ ಬಂದುಬಿಟ್ಟು ಪ್ಯೂರ್ ಪೆಟ್ರೋಲಾ ಏನು LPG ಏನಾರ ಹಾಕ್ಸಿದ್ರಿ sir?
No no LPG, only pure petrol.
ಏನು ಬರುತ್ತೆ ಮೈಲೇಜು?
ಮೈಲೇಜ್ ಒಂದು 17 ಬರ್ತದೆ, 17.
ಓಕೆ ಸರ್, ಕ್ಯಾರಿಯರ್ ಆಗಿರ್ಬೋದು, ಬಂಪರ್ ಆಗಿರ್ಬೋದು, ಫಿಟ್ನೆಸ್ ಮಾಡಿಸಿದ್ರಾ?
ಹ್ಞೂ. ಇಲ್ಲ ಇಲ್ಲ, ಏನಿಲ್ಲ, ಏನೈತೆ ಈಗ ಅದೇನೆ ಫೋಟೋದಲ್ಲಿ.
ಗಾಡಿ ಓಕೆ, ಪ್ಲೇನ್ ಐತ್ರಿ ಪೂರ್ತಿ?
ಪೂರ್ತಿ plane.
Okay sir, seat cushion ಆಗಿರ್ಬೋದು, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿರಿ?
ಸಿಸ್ಟಮ್ ಏನಿಲ್ಲ, ಮಾಮೂಲಿ ಕುಸನ್ ಸೀಟ್ ಐತೆ.
ಕರೆಕ್ಟ್.
ಎಕ್ಸ್ಟ್ರಾ ಒಂದು ಸೀಟು ನಾವು ಅದೇ ಎಕ್ಸ್ಟ್ರಾ ಆ್ಯಡೆಡ್ ಮಾಡ್ಕೊಂಡಿದ್ದೀವಿ ಅದೇ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಒಂದು 2-3 ಜನ ಬೇಕು ಅಂದರೆ ಅದೇ ಈಗ ನಾವು ಒಂದು 5 ಸೀಟರ್ಗೆ ಇನ್ನೊಂದು ಸೀಟ್ ಹಾಕ್ಸ್ಕೊಂಡಿದ್ದೀವಿ.
Okay sir, okay.
ಹ್ಞೂ.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC, insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಇನ್ಸೂರೆನ್ಸ್ ಈಗ ಈ ತಿಂಗಳು ಎಂಡ್ ಆಯ್ತದೆ.
ಲ್ಯಾಪ್ಸ್ ಆಗುತ್ತೆ ರೀ?
ಹಾಂ, ಈಗ ಈ ಮಂತ್ ಮುಗೀತದೆ, ನೆಕ್ಸ್ಟ್ ಮಂತ್ ಡಿಸೆಂಬರ್ ರನ್ನಿಂಗ್ ಮಾಡ್ಕೋಬೇಕು.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಹಾಂ ಸರ್, ನಾನು ತಗೊಂಡಿರೋದು, ನಾನು ಈಗ ಜಸ್ಟ್ ಒಂದು 4 ಮಂತ್ಸ್ ಆಗೈತೆ ಬೇರೆ ತೊಗೊಂಡಿದ್ದು.
ಹ್ಞೂ. ಹ್ಞೂ.
ನನ್ನ ತಗೊಂಡಿರೋದು ಬೇಡ, ನಾನು ಲಾಸ್ ಆದರೆ ಏನೂ ಮಾಡೋಕ್ಕಾಗಲ್ಲ.
ಹ್ಞೂ.
ನಾನು ಒಂದು 175 ಹೇಳ್ತೀನಿ ಸರ್.
1,75,000 ಹೇಳಕತ್ತೀರಿ?
ಹಾಂ, ಹೇಳಕತ್ತೀನಿ.
ಮಾಡಲು 2011 ಐತಿರ್ತಾವೆ, ಓನರ್ ಕೂಡ ಮೂರಾಗಿದ್ರೆ ಗಾಡಿ ಯಾರು ತೊಗೊಂತಾರೆ ಅವರು ನಾಲ್ಕನೇ ಓನರ್ ಆಗುತ್ತಾರೆ. ಫ್ಯೂಲ್ ಬಂದುಬಿಟ್ಟು ಪ್ಯೂರ್ ಪೆಟ್ರೋಲು, LPG ಈ ಥರ ಏನೂ ಫಿಟ್ನೆಸ್ ಮಾಡಿಸಿಲ್ಲ. ತಾವು ಹೇಳಕತ್ತಿದ ರೇಟು 1,75,000, ಹೌದಾ?
ಹ್ಞೂ ಹ್ಞೂ.
ನಮ್ಮ ಕಡೆಯಿಂದ ಬಂದವ್ರಿಗೆ ಇದರಲ್ಲಿ ಏನು ಮಾಡಿಕೊಡ್ತೀರಾ ನೆಗೆಶ್ಬಲ್ಲು?
ನೆಗೋಷಿಯಬಲ್ಲು ಅಂದರೆ ಒಂದು 10,000 ಬಿಡವ.
1.65ಕ್ಕೆಲ್ಲ ಕೊಡ್ತೀರಾ?
ಹ್ಞೂ.
ಓಕೆ ಸರ್, ಇದು ಗಾಡಿ ಲೊಕೇಶನು?
ಹುಣಸೂರು.
ಹುಣಸೂರು ಐತ್ರಿ?
ಹಾಂ, ಹುಣಸೂರಿಂದ ಒಂದು 20 ಕಿಲೋಮೀಟರ್ ಐತೆ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ.
ಅಪ್ಡೇಟ್ ಮಾಡಿರ್ತೀವಿ ರೀ, ನೋಡಿರಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ sir.
Thank you sir.
Okay.